ನಮಸ್ಕಾರ ಸ್ನೇಹಿತರೆ, ನಮ್ಮ ಮೈಥಾಲಜಿ ಮೀಟ್ಸ್ ಮೀ ಚಾನಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಈಗ ನಾವು ಮಾತನಾಡಲಿರುವ ವಿಷಯ ಅದು ಸಾಮಾನ್ಯ ಪೌರ್ಣಿಮೆಯ ಕುರಿತು ಅಲ್ಲ, ವರ್ಷದಲ್ಲಿ ಒಂದೇ ಬಾರಿ ಬರುವ ಬನದ ಹುಣ್ಣಿಮೆಯ ಬಗ್ಗೆ. ಇದು ನಮಗೆ ಪ್ರಕೃತಿ, ದೇವತೆಗಳ ಮತ್ತು ಮಾನವನ ಆತ್ಮ ಒಂದಾಗುವ, ಪರಮಾತ್ಮನಲ್ಲಿ ಲೀನವಾಗುವ ಅತ್ಯಂತ ಪವಿತ್ರವಾದ ಬನದ ಹುಣ್ಣಿಮೆ. ಅಂದರೆ ಜನವರಿ 3ನೇ ತಾರೀಕಿನಲ್ಲಿ ಬರುವ ವಿಶೇಷ ಪೌರ್ಣಿಮೆ. ಅದನ್ನು ಶಾಕಾಂಬರಿ ಹುಣ್ಣಿಮೆ ಎಂದು ಸಹ ಕರೆಯುತ್ತಾರೆ. ಈ ವಿಡಿಯೋವನ್ನು ಕೊನೆವರೆಗೂ ಗಮನವಿಟ್ಟು ಕೇಳಿರಿ, ನಿಮಗೆಲ್ಲರಿಗೂ ಮಾಹಿತಿ ಸಂಪೂರ್ಣವಾಗಿ ದೊರೆಯುತ್ತದೆ. ವೇದಗಳಲ್ಲಿ ಆಳವಾದ ಅರ್ಥದ ಮಹಿಮೆ, ಪುರಾಣಗಳ ಕಥನ, ಉಪನಿಷತ್ತಿನ ತತ್ವ, ನಮ್ಮ ಗ್ರಾಮೀಣ ಸಂಸ್ಕೃತಿ, ಜೀವನಕ್ಕೆ ಅನ್ವಯವಾಗುವ ಆತ್ಮಜ್ಞಾನವೆಲ್ಲವೂ ಸ್ಪಷ್ಟವಾಗುತ್ತದೆ. ಬನ್ನಿ ತಿಳಿಯೋಣ. ಪೌರ್ಣಿಮೆ ಎಂದರೇನು? ವೈದಿಕ ದೃಷ್ಟಿಕೋನ. ವೇದಗಳಲ್ಲಿ ಚಂದ್ರನನ್ನು ಸೋಮ ಎಂದು ಕರೆಯುತ್ತಾರೆ. ಋಗ್ವೇದ ಹೇಳುತ್ತದೆ, ಸೋಮೋ ರಾಜ ಅಮೃತಸ್ಯ ಧಾರ, ಅಂದರೆ ಚಂದ್ರನ ಮನಸ್ಸಿನ ರಾಜ. ಚಂದ್ರನು ಮನಸ್ಸಿನ ಒಡೆಯ, ಮನದಲ್ಲಿ ಶಾಂತಿ ನೆಲೆಸಲು ಸಹಾಯಕಾರಿ, ಸಹನೆ, ಶೀಲ, ಶೀತಲತೆ ಮತ್ತು ಸಮತೋಲನತೆ ನೀಡುವ ದೇವತೆ. ಪೌರ್ಣಿಮೆ ದಿನ ಚಂದ್ರನು ಸಂಪೂರ್ಣ ಪ್ರಕಾಶಮಾನನಾಗಿರುತ್ತಾನೆ. ಮಾನವನ ಮನಸ್ಸು ಅತ್ಯಂತ ಸಂವೇದನಾಶೀಲವಾಗುತ್ತದೆ. ಆದ ಕಾರಣದಿಂದಲೇ ಆಗ ಜಪ, ಧ್ಯಾನ, ವ್ರತ, ದಾನ, ಧರ್ಮ ಈ ದಿನ ಅಧಿಕ ಮಾಡಿದರೆ ಸಾಧಾರಣ ದಿನಗಳಿಗಿಂತ ಹೆಚ್ಚು ಫಲಪ್ರದಾಯಕವಾಗಿದೆ. ಬನದ ಹುಣ್ಣಿಮೆ ಎಂಬ ಪದದ ಅರ್ಥ ನಮ್ಮ ಹಿರಿಯರು ಗ್ರಾಮೀಣ ಜನಪದ ಭಾಷೆಯಲ್ಲಿ ಬನ, ವನ, ಅರಣ್ಯ, ಪ್ರಕೃತಿಗೆ ಹೋಲಿಸಿದ್ದಾರೆ. ಪೂರ್ಣಿಮೆ, ಹುಣ್ಣಿಮೆ, ಪೂರ್ಣಚಂದ್ರವಾಗುವ ದಿನ, ಅಂದರೆ ಪ್ರಕೃತಿಯ ಶಕ್ತಿ ಪರಿಪೂರ್ಣವಾಗುವ ದಿನ. ನಮ್ಮ ಪೂರ್ವಜರ ನಂಬಿಕೆ ಪ್ರಕಾರ ಈ ದಿನ ಮರಗಳು ದೈವತ್ವ ಹೊಂದುತ್ತದೆ, ನದಿಗಳು ಪಾವನವಾಗುತ್ತದೆ, ಪ್ರಾಣಿಗಳು ಶಾಂತವಾಗುತ್ತದೆ, ಭೂಮಿ ತಾಯಿ ವಿಶ್ರಾಂತಿ ಪಡೆಯುತ್ತಾಳೆ. ಅದಕ್ಕಾಗಿ ಈ ದಿನವನ್ನು ಪ್ರಕೃತಿಯ ಪೂಜೆಯ ದಿನ ಎಂದು ಪರಿಗಣಿಸಲಾಗಿದೆ. ಜನವರಿ 3ನೇ ತಾರೀಕಿನ ಪೌರ್ಣಿಮೆಯ ವೈಶಿಷ್ಟ್ಯ. ಜನವರಿ ತಿಂಗಳು ಉತ್ತರಾಯಣ ಕಾಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳುತ್ತಾನೆ, ಅಹರಾಪುರ್ಯಂತೆ ಜ್ಯೋತಿ ಉತ್ತರಾಯಣಂ. ಉತ್ತರಾಯಣ ಕಾಲ ದೇವಮಾರ್ಗ, ಜ್ಞಾನ ಮಾರ್ಗ, ಪುಣ್ಯಕಾಲ. ಈ ಸಮಯದಲ್ಲಿ ಬರುವ ಪೌರ್ಣಿಮೆ ಆತ್ಮಸಾಧನೆಗೆ ಅತ್ಯಂತ ಶ್ರೇಷ್ಠವಾದ ಕಾಲವಾಗಿದೆ. ಈ ದಿನ ಮಾಡಿದ ದಾನ, ಫಲ, ಜಪ, ಪೂಜೆ ಅನೇಕ ಪಟ್ಟು ಫಲಪ್ರದಾಯಕವಾಗಿದೆ ಎಂದು ಶಾಸ್ತ್ರಗಳು ಹೇಳುತ್ತದೆ. ಪುರಾಣಗಳಲ್ಲಿ ಬನದ ಹುಣ್ಣಿಮೆ ಪೌರ್ಣಿಮೆಯ ಮಹತ್ವ. ಸ್ಕಂದ ಪುರಾಣ: ಪೌರ್ಣಿಮೆಯ ದಿನ ವಿಷ್ಣು, ಶಿವ ಅಥವಾ ದೇವಿ ಪೂಜೆ ಮಾಡಿದರೆ ಎಲ್ಲಾ ದೋಷ ಶಮನ. ಗರುಡ ಪುರಾಣ: ಪೌರ್ಣಿಮೆಯ ದಿನ ಅನ್ನದಾನ ಮಾಡಿದರೆ ಪಿತೃಗಳಿಗೆ ತೃಪ್ತಿ, ವಂಶವೃದ್ಧಿ, ಕುಟುಂಬಕ್ಕೆ ಸುಖ, ಸೌಹಾರ್ದತೆ ದೊರೆಯುತ್ತದೆ. ಮಹಾಭಾರತದಲ್ಲಿ ಅರಣ್ಯವಾಸ ಸಮಯದಲ್ಲಿ ಪಾಂಡವರು ವನದೇವತೆಗಳನ್ನು ಪೌರ್ಣಿಮೆ ದಿನ ಪೂಜಿಸುತ್ತಿದ್ದರು. ಇದರಿಂದ ನಮ್ಮ ಜನಪದ ಸಂಸ್ಕೃತಿಯ ಪರಂಪರೆಯಲ್ಲಿ ಬನದ ಹುಣ್ಣಿಮೆ ಎಂಬ ಪದದ ಬಳಕೆಗೆ ಬಂದಿದೆ. ಉಪನಿಷತ್ತಿನ ದೃಷ್ಟಿಯಲ್ಲಿ ಪೌರ್ಣಿಮೆ. ಬನದ ಹುಣ್ಣಿಮೆ ಹೊರಗಿನ ಚಂದ್ರನ ಬೆಳಕಿಗಿಂತ ಒಳಗಿನ ಅಂತರಂಗದ ಆತ್ಮದ ಬೆಳಕನ್ನು ಅರಿಯುವ ದಿನ. ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ ಹತ್ತಿರವಾಗುವ ದಿನವಾಗಿದೆ. ಬನದ ಹುಣ್ಣಿಮೆಯ ದಿನ ಮಾಡಬೇಕಾದ ಕ್ರಮ ಕ್ರಿಯೆಗಳು.
ಶಾಸ್ತ್ರಾನುಸಾರ ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು. ಸೂರ್ಯನಾರಾಯಣನಿಗೆ ಜಲವನ್ನು ಅರ್ಪಿಸಬೇಕು. ಚಂದ್ರನಿಗೆ ನೀರು ಅಥವಾ ಹಾಲು ಅರ್ಪಣೆ ಮಾಡಬೇಕು. ಓಂ ನಮಃ ಶಿವಾಯ ಅಥವಾ ಓಂ ನಮೋ ನಾರಾಯಣಾಯ ಜಪವನ್ನು ಮಾಡಬಹುದು. ಅನ್ನ, ಬಟ್ಟೆ, ಆಹಾರ ದಾನ ಮಾಡಬಹುದು. ಪ್ರಕೃತಿಯ ನಡುವೆ ಮೌನ ಧ್ಯಾನ ಅಗತ್ಯ. ಇವುಗಳನ್ನು ಮಾಡಿದರೆ ಮನಸ್ಸಿಗೆ ಶಾಂತಿ ನೀಡುತ್ತದೆ, ಅಶಾಂತಿ ದೂರವಾಗುತ್ತದೆ, ಆತ್ಮಬಲ ಹೆಚ್ಚುತ್ತದೆ. ಕರ್ನಾಟಕದ ಜನಪದ ಮತ್ತು ಸಾಂಸ್ಕೃತಿಕ ಮಹತ್ವ. ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಹಸು ಎತ್ತುಗಳಿಗೆ ಪೂಜೆ ನಡೆಯುತ್ತದೆ. ಹೊಲ ಬನಗಳಿಗೆ ವನದಲ್ಲಿ ನಮಸ್ಕರಿಸಿ ಆದರದಿಂದ ವಿನಮ್ರತೆ ನೀಡಲಾಗುತ್ತದೆ. ಹಿರಿಯರಿಂದ ಆಶೀರ್ವಾದ ಪಡೆಯುತ್ತೇವೆ. ಇದಾಗಿತ್ತು ಬನದ ಹುಣ್ಣಿಮೆ ಪೌರ್ಣಿಮೆಯ ಮಹತ್ವ. ಧನ್ಯವಾದಗಳು. ಜೈ ಸೀತಾರಾಮ್.